ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಪ್ರಸಿದ್ಧ ಕುರುಡುಮಲೆ ಗ್ರಾಮದ ವಿನಾಯಕ ದೇವಾಲಯಕ್ಕೆ ಕೇಂದ್ರ ಗಣಿ ಮತ್ತು ಕಲ್ಲಿದ್ದಲು ಸಚಿವ ಪ್ರಹ್ಲಾದ್ ಜೋಶಿ ಕುಟುಂಬ ಸಮೇತರಾಗಿ ಆಗಮಿಸಿ ವಿನಾಯಕನ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಕೋಲಾರ ಸಂಸದ ಮುನಿಸ್ವಾಮಿ, ಸ್ಥಳೀಯ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ತೀವ್ರವಾದಂತಹ ಒಂದು ಕರೋನಾ ಸಂಕಷ್ಟದ ಮಧ್ಯೆಯೂ ಆರ್ಥಿಕ ಚೇತರಿಕೆ ಕಾಣ್ತಾ ಇದೆ.
ಬಳಿಕ ಪ್ರಹ್ಲಾದ್ ಜೋಶಿ, ಕೋವಿಡ್ ಸಂದಿಗ್ಧ ಸಂದರ್ಭದಲ್ಲಿಯೂ ದೇಶದಲ್ಲಿ ಆರ್ಥಿಕತೆ ಚೇತರಿಕೆ ಕಾಣುತ್ತಿದೆ.
ಈಗಾಗಲೇ ಹಲವಾರು ಯೋಜನೆಗಳನ್ನ ರೈತರಿಗಾಗಿ ಮಾಡಿದ್ದೇವೆ.
ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈತರಿಗೆ ಹಲವಾರು ಕಾಯ್ದೆಗಳನ್ನು ಜಾರಿಗೆ ತಂದಿದೆ.
ಯಾವತ್ತಿಗೂ ಮೋದಿ ಅವರು ಮತ್ತು ಮೋದಿ ನೇತೃತ್ವದ ಸರ್ಕಾರ ರೈತರಿಗೆ, ಕೂಲಿ ಕಾರ್ಮಿಕರೇ, ಬಡವರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ.
ಎಪಿಎಂಸಿ ಕಾಯ್ದೆಯಿಂದ ಮಧ್ಯವರ್ತಿಗಳನ್ನು ದೂರ ಮಾಡಿ ಅನ್ನದಾತರ ಶ್ರೇಯೋಭಿವೃದ್ಧಿಗೆ ಸಹಕಾರಿಯಾಗಿವೆ ಎಂದರು.
ಇದು ಸ್ಪಷ್ಟ ಭರವಸೆಯನ್ನು ನಾವು ಕೊಟ್ಟಿದ್ದೇವೆ. ನಿಮ್ಮನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ವಿಶೇಷವಾಗಿ ಪಂಜಾಬ್, ಹರಿಯಾಣ ಈ ಅನೇಕ ರಾಜ್ಯಗಳಲ್ಲಿ 8% APS ತೆಗೆದುಕೊಂಡು ರೈತರನ್ನ ಒಂದು ರೀತಿಯಲ್ಲಿ ಅವರು ಗೋಣು ಮುರಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಕೋಲಾರದ ಚಿನ್ನದ ಗಣಿ ಪುನರಾರಂಭ ಕುರಿತು ಮಾತನಾಡಿದ ಸಚಿವರು, ಈಗಾಗಲೇ ಪರಿಶೋಧನೆ ನಡೆಸಲು ಆದೇಶ ಮಾಡಿದ್ದೇನೆ, ಶೀಘ್ರದಲ್ಲಿ ವರದಿ ಬರಲಿದೆ, ನಂತರ ಖುದ್ದು ಭೇಟಿ ನೀಡುವೆ ಎಂದರು.
ಇದು ಸರಿಯಲ್ಲ. ಆಗಬಾರ್ದು ಅನ್ನುವಂಥ ನಂಬಿಕೆಯನ್ನು ಉಳ್ಳಂತ, ಶ್ರದ್ಧೆ ಉಳ್ಳಂತ ಜನ ದೇಶದಲ್ಲಿ ಇದ್ದಾರೆ. ಇದು ಭಾವನೆಯ ಪ್ರಶ್ನೆ. ಹಾಗಾಗಿ ಇದರ ಬಗ್ಗೆ ಚರ್ಚೆ ಅಗತ್ಯ ಇಲ್ಲ. ಜನರ ಪ್ರಜಾಪ್ರಭುತ್ವದಲ್ಲಿ ಜನರ ಭಾವನೆಗೆ ಅಂತಿಮವಾದಂತಹ ಒಂದು ಮಹತ್ವ ಇರ್ತದೆ. ಅವರದೇ ಅಂತಿಮ, ಅವರ ಭಾವನೆಯೇ ಅಂತಿಮ. ಹಾಗಾಗಿ ಆ ಭಾವನೆಯನ್ನು
ಗೋಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ಪ್ರತಿಕ್ರಿಯಿಸಿದ ಪ್ರಹ್ಲಾದ್ ಜೋಶಿ, ಗೋಹತ್ಯೆ ಭಾವನೆಯ ಪ್ರಶ್ನೆಯಾಗಿದ್ದು ಈ ಬಗ್ಗೆ ಚರ್ಚೆ ಅಗತ್ಯವಿಲ್ಲ ಎಂದು ತಿಳಿಸಿದರು.